Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು
11:30 ಆಗಿದೆ. ಸೊ ಹಾಗಾಗಿ
ರೆಡಿ ಮಾಡ್ಕೋಬೇಕಂತ ಹೇಳಿ ಕೂತ್ಕೊಂಡಿದ್ದೀನಿ. ಸೊ ನಾ ಏನಿಲ್ಲ, ನಮ್ಮ ಮನೆಯವರು ಊರಿಂದ ನುಗ್ಗೆ ಸೊಪ್ಪು ತೊಗೊಂಬಂದಿದ್ದಾರೆ. ಹಾಗಾಗಿ ಆ ನುಗ್ಗೆ ಸೊಪ್ಪನ್ನು ರೆಡಿ ಮಾಡ್ಕೊತಾ ಇದ್ದೀನಿ.
ಊರಿಂದ ತಂದಿರೋ ನುಗ್ಗೆ ಸೊಪ್ಪು ಹೇಗಿದೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹೇಗಿದೆ ನುಗ್ಗೆ ಸೊಪ್ಪು. ಸೊ ತುಂಬ ಚೆನ್ನಾಗಿದೆ, ಈ ರೀತಿ ಚೆನ್ನಾಗಿದೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀನಿ. ಇವಾಗ ಕರೆಂಟ್ ಬೇರೆ ಹೋಗಿದೆ. ಸೊ ಕರೆಂಟ್ ಬರಬೇಕಲ್ಲ, ಸೊಪ್ಪಿನ ಸಾರು ಮಾಡಬೇಕಂದ್ರೆ ಕರೆಂಟ್ ಇರಲೇಬೇಕು, ಯಾಕಂದರೆ ಮಿಕ್ಸಿಗೆ ಹಾಕ್ಬೇಕಲ್ಲ. ಇದು ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಹಾಗಾಗಿ ಕರೆಂಟ್ ಇಲ್ಲ. ಕರೆಂಟ್ ಬರೋದ್ರೊಳಗಡೆ ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಹಾಗೆ ಬೇಯಿಸಿಟ್ಕೊತೀನಿ ನೋಡಿ. ಸೊ ನನ್ನ ಮಗ ಇದ್ದಿದ್ರೆ ಇದು ನುಗ್ಗೆ ಸೊಪ್ಪು ಸೋಸಕ್ಕಂತೂ ಬಿಡ್ತಾ ಇರಲಿಲ್ಲ, ಯಾಕಂದರೆ ಅವನೆಲ್ಲ ಎಸ್ತಿರೋನು, ಆ ಕಡೆ ಈ ಕಡೆ ಎಲ್ಲ ಕಿತ್ತಾಕಿರೋನು. ಅವನಿಲ್ಲದೆ ಇರುವಾಗ ಅವ್ನು ಮಲ್ಕೊಂಡಿದ್ದಾನೆ, ರೂಮಲ್ಲಿ ಮಲಗಿಸಿದ್ದೀನಿ. ಹಾಗಾಗಿ ಡೋರ್ ಹಾಕ್ಕೊಂಡು ಒಂದು ಸೌಂಡ್ ಕೇಳಬಾರ್ದಂತ ಹೇಳಿ ನುಗ್ಗೆ ಸೊಪ್ಪನ್ನ ಸೋಸ್ಕೊತಾ ಇದ್ದೀನಿ. ಅವನಿದ್ರೆ ಮನೆಯೆಲ್ಲ ಕಿತ್ತಾಕ್ಬಿಡ್ತಾನೆ, ಅಂದರೆ ಮನೆ ತುಂಬ ಕಿತ್ತಾಡ್ಬಿಡ್ತಾನೆ ಸೊಪ್ಪನ್ನ. ಹಾಗಾಗಿ ಅವ್ನು ಮಲಗಿಸ್ಬಿಟ್ಟು ಇವಾಗ ಸೊಪ್ಪು ಸೋಸ್ಕೊತಾ ಇದ್ದೀನಿ. ಅವ್ನು ಮಲ್ಗೆ ಎದ್ದೇಳೋದ್ರೊಳಗಡೆ ಸೊಪ್ಪು ಬೇಯಿಸಿಟ್ಕೊಂಡ್ರೆ ಆಮೇಲೆ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಇವಾಗ ಬೇಗನೆ ಕೆಲಸ ಆಗುತ್ತೆ. ನೋಡಿ, ಇಂಥ ವೈಟ್ ವೈಟ್ ಸೀಡೆ ಎಲ್ಲ ಬಂದಿರುತ್ತೆ, ನಾವು ನೋಡ್ಕೊಂಡು ಸೋಸ್ಕೋಬೇಕು. ಚೆನ್ನಾಗಿ ಕಲರಾಗಿದೆ. ಫ್ರೆಂಡ್ಸ್, ಇವಾಗ ನುಗ್ಗೆ ಸೊಪ್ಪೆಲ್ಲ ಸೋಸಿ ಆಗಿದೆ. ನೋಡಿ ನನ್ನ ಮಗ ಯಾವ ಥರ ಮಾಡಿದ್ದಾನೆ ಅಂತ ಎಲ್ಲ ತೆಗ್ದಾಕ್ಬಿಟ್ಟಾನೆ. ನಾನು ಸೋಸಕ್ಕೆ ಅಂತ ಎಲ್ಲ ತೆಗ್ದಿಟ್ಕೊಂಡಿದ್ದೆ ನೋಡಿ. ಎಲ್ಲ ಎತ್ತಾಕೊಂಡು ಆ ಮರಕ್ಕೆ ಹಾಕೋಣ ಅಂತ ಎತ್ಕೊಂಡಿದ್ದೀನಿ, ಅದೆಲ್ಲ ತೆಗೆದ್ಬಿಟ್ಟು ಕಿತ್ತಾಕ್ಬಿಟ್ಟಿದ್ದಾನೆ. ಸೊ ಇನ್ನು ನನ್ನ ಮಗಳು ಸ್ಕೂಲಿಂದ ಬಂದಿದ್ದಾಳೆ ಇವಾಗ. ಅವಳು ಅಲ್ಲಿ ಸ್ನ್ಯಾಕ್ಸ್ ಏನೂ ತಿಂದಿರಲಿಲ್ವಂತೆ, ಇವಾಗ ತಿನ್ಕೊತಾ ಇದ್ದಾಳೆ ಬಾಕ್ಸು. ಸೊ ಅವಳಿಗೆ ಬೇಗನೆ ಬಿಡ್ತಾರೆ, ಚಿಕ್ಕ ಮಗಳಲ್ವ, ಇನ್ನೂ LKG ಹೋಗ್ತಾ ಇರೋದು. ಹಾಗಾಗಿ ಅವಳಿಗೆ 12:30ಗೆ ಕ್ಲಾಸ್ ಮುಗಿತೈತೆ, ಬೇಗ ಬಂದಿದ್ದಾಳೆ. ಇವಾಗ ಹೋಗಿ ಕರ್ಕೊಂಬಂದೆ. ಇಲ್ಲೇ ವ್ಯಾನ್ ಬರುತ್ತೆ, ಸ್ವಲ್ಪ ದೂರದಲ್ಲೇ ಇದೆ, ಹಾಗಾಗಿ ವ್ಯಾನ್ ಬರುತ್ತಲ್ಲ ಅಂತೇಳಿ ಹೋಗಿ ಇವಾಗ ಕರ್ಕೊಂಬಂದಿದ್ದೀನಿ. ಇವಾಗ ಅವಳಿಗೆ ಊಟ ತಿನ್ನಿಸಿ ಮಲ್ಕೊತಾಳೇನೋ, ಮಲಗಿಸ್ಬೇಕು. ಮಲ್ಕೊತೀಯಾ? ಹ್ಞೂ ಹ್ಞೂ ಅಂತಿದ್ದಾಳೆ. ಮಾತಾಡಲ್ಲ ಅವಳು ಜಾಸ್ತಿ, ಸೈಲೆಂಟ್ ಇದ್ದಾಳೆ ಸ್ವಲ್ಪ.
ಇನ್ನು ನನ್ನ ಮಗಂದು ನಿದ್ದೆ ಮಾಡಿ ಎದ್ದಿದ್ದಾನೆ, ಇನ್ನೇನು ಕೆಲಸ ಮಾಡೋಕ್ಕೂ ಬಿಡಲ್ಲ, ಅಡುಗೆ ಮಾಡಬೇಕಿತ್ತು. ಸೊ ಇನ್ನು ಸೊಪ್ಪೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ ಇವಾಗ. ಎಲ್ಲ ತೊಳೆದ್ಬಿಟ್ಟು ಸಾರಿಗಿಡ್ತೀನಿ ಇವಾಗ. ಅದು ರೆಡಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋದೇನು ಈಸಿ, ಅದೇನು ಅವನು ಎತ್ಕೊಂಡ್ಬಿಟ್ಟು ಅವನ ಸೈಡಾಕಿ ಏನಾರ ಕೊಟ್ಬಿಟ್ಟು ನಿಲ್ಲಿಸ್ಕೊಂಡು ನಾನು ನಿಲ್ಲಿಸ್ಕೊಂಡೇನೆ ಅವನಿಗೆ ಕೆಲಸ ಮಾಡ್ಕೋಬೋದು. ಅವ ಇವಾಗೇನು ತೊಂದರೆ ಇಲ್ಲ. ಏನೋ ತಿನ್ನಕ್ಕೆ ಕೊಟ್ಟರೆ ತಿನ್ಕೊಂಡಂಗೆ ಕೂತ್ಕೊಂಡು ಆರಾಮಾಗಿ ತೀಟೆ ಆಡ್ತಾನೆ, ತೀಟೆ ಆಡಲ್ಲ ಅಂತಿಲ್ಲ. ಸೊ ಏನಾದ್ರು ತಿನ್ನಕ್ಕೆ ಕೊಟ್ಟರೆ ಅವನು ತಿನ್ಕೊಂತಾನೆ. ಹಾಗೆ ನಾನು ಅಷ್ಟರಲ್ಲಿ ಬೇಗ ಮಿಕ್ಸಿಗೆ ರುಬ್ಕೊಂಬರ್ತೀನಿ. ಇನ್ನೂ ಸೊಪ್ಪು ಇಟ್ಟಿಲ್ಲ, ಸೊಪ್ಪು ಬೇಯಿಸ್ಕೊತೀನಿ. ಇವಾಗ ಆಡ್ತಾ ಇದ್ದೇನೆ, ಸ್ವಲ್ಪ ಹೊತ್ತು ನೋಡ್ಕೊತಾ ಇದ್ದೀನಿ. ಇವಾಗ ಎದ್ದಿದ್ದಾನಲ್ವಾ, ಸೊ ಹಾಗೆ ಸ್ವಲ್ಪ ಹೊತ್ತು ಆದಮೇಲೆ ಹೋಗೋಣ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ಅವ್ನಿಗೆ ಊಟ ತಿನ್ನಿಸ್ಬೇಕು. ಸೊ ಊಟ ತಿನ್ನಿಸ್ಬಿಟ್ಟು ನಾನು ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ನುಗ್ಗೆ ಸೊಪ್ಪು ಮತ್ತು ಕಾಳು ಹಾಕಿಟ್ಟಿದ್ದೀನಿ. ಇವಾಗ ಬೇಯ್ದು ರೆಡಿಯಾಗಿದೆ. ನಾನು ಸಾಂಬಾರನ್ನ ರೆಡಿ ಮಾಡ್ಕೊತೀನಿ. ಇದಕ್ಕೇನಿಲ್ಲ ಸಾಂಬಾರಿಗೆ. ಫ್ರೆಂಡ್ಸ್, ಇವಾಗ ನನ್ನ ಮಕ್ಕಳಿಬ್ಬರು ಟ್ಯೂಷನ್ಗೆ ಹೋಗಿದ್ರು. ಸೊ ಟ್ಯೂಷನ್ಗೆ ಹೋಗಿ ಇವಾಗ ಪೂಜೆ ಎಲ್ಲ ಮುಗೀತು, ಪೂಜೆ ಮಾಡಿದ್ದೀನಿ. ಸೊ ಇವಾಗ ನೈಟ್ ಆಗಿದೆ, ಮತ್ತೆ ಮುದ್ದೆ ಮಾಡಬೇಕು ನಾನು. ನೋಡಿ ಇವಾಗ ಇವತ್ತು ಸೋಮವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪಾಪು ಮಲ್ಕೊಂಡಿದ್ದ, ಹಾಗಾಗಿ ನಾನು ಪೂಜೆ ಎಲ್ಲ ಮಾಡಿ ಇವಾಗ ತಾನೇ ಕೂತಿದ್ದೀನಿ. ಇನ್ನು ಮತ್ತೆ ರಾತ್ರಿಗೆ ಅಡುಗೆ ಮಾಡ್ಕೋಬೇಕು. ಸೊ ಅಡುಗೆ ಮಾಡಿ ಮತ್ತೆ ಊಟ ಮುಗಿಸ್ಕೊಂಡು ಮತ್ತೆ ವಿಡಿಯೋ ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, thank you, bye.